ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇಡೀ ಮನುಕುಲವೇ ತಲೆ ತಗ್ಗಿಸುವಂತಹ ಘಟನೆಯೊಂದನ್ನ ನಿಮ್ಮ ಮುಂದೆ ವಿವರಿಸ್ತಾ ಇದ್ದೇನೆ. ಇಂತಹ ಘಟನೆಯನ್ನ ನೋಡಿದಾಗ ಅಥವಾ ಕೇಳಿದಾಗ ನಾವೆಲ್ಲರೂ ಕೂಡ ಸಹಜವಾಗಿ ಡಿಸ್ಟರ್ಬ್ ಆಗ್ತೇವೆ. ಸಮಾಜದಲ್ಲಿ ಇಂಥದ್ದೆಲ್ಲವೂ ಕೂಡ ಆಗ್ತಿದೆಯಾ ಅಂತ ಆಶ್ಚರ್ಯಚಕಿತರಾಗ್ತೇವೆ. ಆದರೆ ಇಂತಹ ಸುದ್ದಿಯನ್ನ ನಾವು ಗಮನಿಸಲೇಬೇಕು. ಅದಾದ ಬಳಿಕ ಎಚ್ಚರಿಕೆಯಿಂದ ಇರಲೇಬೇಕಾಗಿದೆ. ಒಂದಷ್ಟು ಮಂದಿಯನ್ನ ನಾವು ನಂಬ್ತೀವಿ, ಇವ್ರನ್ನ ನಂಬಬಹುದು, ಇವ್ರನ್ನ ನಂಬಿ ನಮ್ಮ ಮಕ್ಕಳನ್ನ ಕಳಿಸಬಹುದು ಅವ್ರ ಜೊತೆಗೆ ಅಂತ ಅಂದ್ಕೊಳ್ತೀವಿ. ಆದ್ರೆ ಅಂಥವರಿಂದಲೇ ಇತ್ತೀಚೆಗಂತೂ ಹೆಚ್ಚೆಚ್ಚು ಮೋಸ ಆಗ್ತಿದೆ. ಹೀಗಾಗಿ ಯಾರನ್ನಾದ್ರೂ ನಂಬೋಕು ಮುನ್ನ ನೂರು ಬಾರಿ ಯೋಚನೆ ಮಾಡುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಬಂಧುಗಳೇ, ಇಲ್ಲಿ ಏನಾಗಿದೆ ಅಂದ್ರೆ, ಓರ್ವ ಶಾಲೆಯ ಹೆಡ್ ಮಾಸ್ಟರ್ ಆತ ಆತ ಆರು ವರ್ಷದ ಬಾಲಕಿನ ತನ್ನ ಕಾರ್ನಲ್ಲಿ ಕೂರಿಸ್ಕೊಂಡು ಹೋಗಿದ್ದಾನೆ. ಅಂದ್ರೆ ಸ್ಕೂಲ್ಗೆ ಡ್ರಾಪ್ ಮಾಡ್ತೀನಿ ಅಂತ ಹೇಳಿ. ಆದ್ರೆ ಆರು ವರ್ಷದ ಬಾಲಕಿ ಮೇಲೆ ಆತ ಅತ್ಯಾಚಾರಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ಯಾವಾಗ ಬಾಲಕಿ ಅದಕ್ಕೆ ತೀವ್ರವಾದಂಥ ವಿರೋಧವನ್ನ ವ್ಯಕ್ತಪಡಿಸಿದ್ದಾಳೋ ಕಾರ್ನಲ್ಲೇ ಆಕೆಯ ಪ್ರಾಣವನ್ನ ತೆಗೆದುಬಿಟ್ಟಿದ್ದಾನೆ. ಅದಾದ ನಂತರ ಆಕೆಯ ದೇಹವನ್ನ ಶಾಲೆಯ ಕಾಂಪೌಂಡ್ ಬಳಿ ಎಸೆದು ನನಗೇನು ಗೊತ್ತಿಲ್ಲ ಅಂತ ಆತ ನಾಟಕ ಆಡೋದಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ಕೊನೆಗೂ ಆತ ಪೊಲೀಸರ ಬಲೆಗೆ ಬಿದ್ದು ಎಲ್ಲವನ್ನೂ ಕೂಡ ಒಪ್ಕೊಂಡಿದ್ದಾನೆ. ನನ್ನಿಂದ ತಪ್ಪಾಗಿದೆ ಎನ್ನುವಂತ ಮಾತನ್ನ ಹೇಳ್ತಿದ್ದಾನೆ. ಏನು ಘಟನೆ, ಸಂಪೂರ್ಣ ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಕೇಳಿ. ಬಂಧುಗಳೇ, ನಮ್ಮ ರಾಜ್ಯದ ಘಟನೆ ಅಲ್ಲ ಇದು. ಗುಜರಾತ್ನ ದಾಹೋಡ್ನ ಸಿಂಗ್ವಾಡ್ ಎನ್ನುವಂತಹ ಭಾಗದಲ್ಲಿ ನಡೆದಿರುವಂತಹ ಘಟನೆ ಇದು. ದೂರದ ರಾಜ್ಯದ ಘಟನೆ ಆದರೂ ಕೂಡ ನಾವೆಲ್ಲರೂ ಗಮನಿಸಲೇಬೇಕು. ಯಾಕಂದ್ರೆ ಇಂಥದ್ದೆಲ್ಲ ಗಮನಿಸಿದಾಗ ಮಾತ್ರ ನಾವು ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯಿಂದ ಇರೋದಿಕ್ಕೆ ಸಾಧ್ಯ. ಇತ್ತೀಚೆಗೆ ಕೇವಲ ಅಂತಹ ಒಂದೇ ಎರಡು ರಾಜ್ಯ ಅಂತಲ್ಲ, ಎಲ್ಲ ಕಡೆಗಳಲ್ಲೂ ಕೂಡ ಇಂತಹ ಘಟನೆಯಂತೂ ಜಾಸ್ತಿ ಆಗ್ತಾ ಇದೆ. ಬಂಧುಗಳೇ, ಆ ವ್ಯಕ್ತಿಗೆ ಹೆಚ್ಚು ಕಡಿಮೆ ಐವತ್ತರ ವಯಸ್ಸಿನ ಆಸುಪಾಸು, ಅಂದ್ರೆ ಅದನ್ನು ದಾಟ್ ಹೋಗಿಬಿಟ್ಟಿತ್ತು. ಕಾರಣ, ಆತನ ಮಗನಿಗೆ ಮದುವೆ ಆಗಿ ಮಗನಿಗೂ ಕೂಡ ಒಬ್ಬ ಮಗ ಇದ್ದಾನಂತೆ, ಅಂದ್ರೆ ಮೊಮ್ಮಗ ಇದ್ದಾನೆ. ಆ ವಯಸ್ಸು ಅಂದ್ರೆ ಹೆಚ್ಚು ಕಡಿಮೆ ಐವತ್ತಂತೂ ಪಾಸಾಗಿ ಹೋಗಿರುವಂತ ಟೀಚರ್ ಆತ, ಆ ಶಾಲೆಯ ಹೆಡ್ ಮಾಸ್ಟರ್ ಅವನು. ಅದೇ ಶಾಲೆಯಲ್ಲಿ ಆರು ವರ್ಷದ ಓರ್ವ ಬಾಲಕಿ ಒಂದನೇ ತರಗತಿಯನ್ನ ಓದ್ತಾ ಇರ್ತಾಳೆ. ಈತ ಶಾಲೆಗೆ ಹೋಗುವಂತ ಸಂದರ್ಭದಲ್ಲಿ, ಅಂದ್ರೆ ಆ ಬಾಲಕಿ ಇದ್ಲಲ್ಲ, ಬಾಲಕಿ ಮನೆಯ ರೋಡ್ನಲ್ಲೇ ಈತ ಹೋಗ್ಬೇಕಾಗಿರುತ್ತೆ. ಹೀಗಾಗಿ ಸೀದಾ ಬಾಲಕಿ ಮನೆ ಹತ್ರ ಹೋಗ್ತಾನೆ. ಅಲ್ಲಿ ಬಾಲಕಿಯನ್ನ ಅವ್ರ ತಾಯಿ ಸ್ಕೂಲಿಗೆ ಕರ್ಕೊಂಡು ಹೋಗೋದಕ್ಕೆ ಅಂತ ರೋಡ್ ಸೈಡ್ ನಿಲ್ಸ್ಕೊಂಡಿದ್ದಾಗ ಈತನೇ ಹೇಳ್ತಾನೆ, ಇಲ್ಲ ನಾನಿವತ್ತು ಡ್ರಾಪ್ ಮಾಡ್ತೀನಿ, ನಾನು ಕರ್ಕೊಂಡು ಹೋಗ್ತೀನಿ, ನೀವು ತಲೆ ಕೆಡಿಸ್ಕೊಳ್ಬೇಡಿ ಅಂತ. ಶಾಲೆಯ ಹೆಡ್ ಮಾಸ್ಟರ್ ಯಾರು ತಾನೇ ಅನುಮಾನ ವ್ಯಕ್ತಪಡಿಸೋಕೆ ಸಾಧ್ಯ, ಯಾರು ತಾನೇ ಕಳಿಸೋದಿಲ್ಲ ಅಂತ ಹೇಳೋದಕ್ಕೆ ಸಾಧ್ಯ? ತಾಯಿ ಬಹಳ ಖುಷಿ ಖುಷಿಯಾಗಿಯೇ ಕಳಿಸ್ಕೊಟ್ಟಿದ್ದಾರೆ. ಓ, ಶಾಲೆಯ ಹೆಡ್ ಮಾಸ್ಟರ್ ಕರೆತಿದ್ದಾರೆ, ಅವ್ರ ಜೊತೆಗೆ ಆರಾಮಾಗಿ ಕಳಿಸ್ಕೊಟ್ಬಿಡಬಹುದು ಅಂತ. ತಾಯಿಗೊಂದು ಸಣ್ಣ ಯೋಚನೆ, ಸಣ್ಣ ಕಲ್ಪನೆಯೂ ಕೂಡ ಇರಲಿಲ್ಲ ಮುಂದಿನ ಹಂತದಲ್ಲಿ ಇಂಥದ್ದೊಂದು ಇನ್ಸಿಡೆಂಟ್ ನಡೆದು ಹೋಗಿಬಿಡಬಹುದು ಅಂತ. ಅವತ್ತೇನಾದ್ರೂ ಕಳಿಸದೇ ಇದ್ದಿದ್ರೆ ಮಗಳು ಸೇಫ್ ಆಗಿ ಇರ್ತಾ ಇದ್ಲು. ಆದ್ರೆ ಏನ್ ಮಾಡೋದು, ಅವರಿಗೆ ಆ ತಲೆಯಲ್ಲಿ ಆ ರೀತಿಯಾದಂಥ ಯೋಚನೆ ಬರಲೇ ಇಲ್ಲ. ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕು ಆಗಿರುವಂಥ ಘಟನೆ ಇದು. ಈ ರೀತಿಯಾಗಿ ಕಳಿಸ್ಕೊಟ್ಟು ಬಿಡ್ತಾರೆ. ಆತ ಕಾರ್ನಲ್ಲಿ ಕೂರ್ಸ್ಕೊಂಡು ಹೋಗ್ತಾನೆ. ಕೂರ್ಸ್ಕೊಂಡು ಹೋಗಿ ಒಂದು ಸ್ವಲ್ಪ ಹೊತ್ತು ಆದ ನಂತರ, ಈಗ ಆತನೇ ಒಪ್ಕೊಂಡಿರುವಂಥ ವಿಚಾರ, ಆತನೇ ಇದೆಲ್ಲವನ್ನು ಕೂಡ ವಿವರಿಸಿದ್ದಾನೆ. ಹೀಗಾಗಿ ಕಾರ್ನಲ್ಲಿ ಏನೇನಾಯ್ತು ಎನ್ನುವಂಥ ಸಂಗತಿ ಇದೀಗ ಹೊರಗಡೆ ಬಂದಿದೆ. ಪೊಲೀಸರು ಸರಿಯಾಗಿ ಪಾಠ ಕಲಿಸಿದಾಗ ಅಥವಾ ಪೊಲೀಸರು ಬೆಂಡೆತ್ತಿದ ಸಂದರ್ಭದಲ್ಲಿ ಆತ ಎಲ್ಲವನ್ನು ಕೂಡ ಒಪ್ಕೊಂಡಿದ್ದಾನೆ. ಆತನೇ ಹೇಳ್ತಿರುವಂಥ ಪ್ರಕಾರ ಕಾರ್ನಲ್ಲಿ ಒಂದಷ್ಟು ದೂರ ಕರ್ಕೊಂಡು ಹೋದ ಮೇಲೆ ಆತ ಏನ್ ಅಂದ್ಕೊಂಡಿದ್ದಾನೆ, ಈಕೆ ಒಂದನೇ ಕ್ಲಾಸ್ ಬಾಲಕಿ ಅಲ್ವಾ, ಈ ಆರು ವಯ ಆರು ವರ್ಷ ವಯಸ್ಸು, ಈಕೆಗೆ ಏನೂ ಗೊತ್ತಾಗೋದಿಲ್ಲ, ನಾನು ಏನು ಬೇಕಾದರೂ ಮಾಡಿದ್ರು ನಡೆಯುತ್ತೆ ಎನ್ನುವ ರೀತಿಯಲ್ಲಿ ಆತ ಆ ಬಾಲಕಿಯ ಮೇಲೆ ಕಣ್ಣು ಹಾಕಿಬಿಟ್ಟಿದ್ದಾನೆ. ಅದು ಹೇಗೆ ಮನಸ್ಸು ಬಂತೋ ಗೊತ್ತಿಲ್ಲ. ಮಗಳಲ್ಲ, ಮೊಮ್ಮಗಳ ವಯಸ್ಸಿನ ಆ ಬಾಲಕಿ ಮೇಲೆ ಆತನಿಗೆ ಅದು ಹೇಗೆ ಮನಸ್ಸು ಬಂತೋ ಗೊತ್ತಿಲ್ಲ. ಜೊತೆಗೆ ಒಂದು ಶಾಲೆಯ ಹೆಡ್ ಮಾಸ್ಟರ್ ಆಗಿದ್ಕೊಂಡು ಅದೆಷ್ಟೋ ಮಕ್ಕಳ ಭವಿಷ್ಯವನ್ನು ರೂಪಿಸುವಂತ ಸ್ಥಾನದಲ್ಲಿ ಇಟ್ಕೊಂಡು ಆ ವಯಸ್ಸಿನಲ್ಲಿ ಅದು ಯಾವ ರೀತಿಯಾಗಿ ಕೆಟ್ಟ ದೃಷ್ಟಿಯನ್ನು ಬೀರೋದಕ್ಕೆ ಮನಸ್ಸು ಬಂತು ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಆ ಬಾಲಕಿ ಮೇಲೆ ಕೈ ಹಾಕಿಬಿಟ್ಟಿದ್ದಾನೆ. ಕೈ ಹಾಕಿ ನಡೆಸಬಾರದಂತ ಕೃತ್ಯವನ್ನು ಎಸಗೋದಿಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ಆ ಬಾಲಕಿ ಜೋರಾಗಿ ಕಿರಿಚ್ಕೊಳ್ಳೋದಿಕ್ಕೆ ಶುರು ಮಾಡ್ಕೊಂಡಿದ್ದಾಳೆ. ಯಾವಾಗ ಬಾಲಕಿ ಕಿರಿಚೋದಿಕ್ಕೆ ಶುರು ಮಾಡ್ಕೊಂಡಿದ್ದಾಳೆ, ಈತ ಆಕೆಯ ಬಾಯಿಯನ್ನು ಒತ್ತಿಡಿದು ಬಿಟ್ಟಿದ್ದಾನೆ ಗಟ್ಟಿಯಾಗಿ. ಸ್ವಲ್ಪ ಹೊತ್ತಾಗ್ತಾ ಇದ್ದ ಹಾಗೆ ಆಕೆ ಉಸಿರು ಗಟ್ಟಿ ಪ್ರಾಣವನ್ನು ಕಳ್ಕೊಂಡು ಬಿಟ್ಟಿದ್ದಾಳೆ. ಅದಾದ ನಂತರ ಸೀದಾ ಆತ ಶಾಲೆಗೆ ಬಂದಿದ್ದಾನೆ. ಶಾಲೆಗೆ ಬಂದವನೇ ಶಾಲೆಯ ಕಾಂಪೌಂಡ್ನಲ್ಲಿ ಆಕೆಯ ದೇಹ ಇರುತ್ತೆ ಕಾರೊಳಗಡೆ, ಯಾರು ಕೂಡ ಇಣುಕಿ ನೋಡಿಲ್ಲ. ಯಾಕೆ ತಾನೇ ಇಣುಕಿ ನೋಡ್ತಾರೆ, ಯಾರಿಗೆ ಯಾವುದೇ ರೀತಿಯಲ್ಲೂ ಕೂಡ ಅನುಮಾನ ಇರೋದಿಲ್ಲ. ಅಲ್ಲೇ ಆತ ಕಾರನ್ನು ಕೂಡ ಪಾರ್ಕ್ ಮಾಡಿರ್ತಾನೆ. ಆ ಶಾಲೆಯಲ್ಲಿ ಪಾಠ ಅಂತದೆಲ್ಲರಲ್ಲೂ ಕೂಡ ಆತ ಸಕ್ರಿಯವಾಗಿ ಭಾಗಿಯಾಗಿದ್ದಾನೆ. ಅದಾದ ಬಳಿಕ ಸಂಜೆ ಆದರೂ ಕೂಡ ಆ ಬಾಲಕಿ ಮನೆಗೆ ಹೋಗಿಲ್ಲ, ಎಲ್ಲೂ ಕೂಡ ಪತ್ತೆಯಾಗಿಲ್ಲ. ಅಂದ್ರೆ ಮನೆಗೂ ಹೋಗಿಲ್ಲ, ನೆಂಟರಷ್ಟರ ಮನೆಗೂ ಹೋಗಿಲ್ಲ, ಫ್ರೆಂಡ್ಸ್ ಮನೆಗೂ ಹೋಗಿಲ್ಲ, ಎಲ್ಲಿಗೂ ಕೂಡ ಹೋಗಿಲ್ಲ. ಹೀಗಾಗಿ ಪೋಷಕರಿಗೆ ಆತಂಕ ಶುರುವಾಗಿಬಿಟ್ಟಿದೆ. ಅವರು ಹೆಡ್ ಮಾಸ್ಟರ್ ಹತ್ರ ಬಂದು ಕೇಳಿದ್ದಾರೆ. ಯಾಕಂದ್ರೆ ಹೆಡ್ ಮಾಸ್ಟರ್ ಕರ್ಕೊಂಡು ಹೋದಂತ ಕಾರಣಕ್ಕಾಗಿ. ಹೆಡ್ ಮಾಸ್ಟರ್ ಆರಂಭದಲ್ಲಿ ಅಂದಿದ್ದಾರೆ, ಇಲ್ಲ ನಾನು ಶಾಲೆ ಕರ್ಕೊಂಡು ಹೋಗಿಬಿಟ್ಟೆ, ಅದಾದ ಬಳಿಕ ಎಲ್ಲಿ ಹೋದ್ಲು ಏನು ಎತ್ತ ಅಂತ ನನಗೆ ಗೊತ್ತಿಲ್ಲ ಎನ್ನುವಂಥ ಮಾತನ್ನ ಆತ ಹೇಳಿದ್ದಾನೆ. ಈ ರೀತಿಯಾಗಿ ಹುಡುಕಾಟ ಎಲ್ಲವೂ ಕೂಡ ಆರಂಭ ಆಗಿದೆ. ಹುಡುಕಾಟ ಎಲ್ಲವೂ ಆರಂಭ ಆಗಿ ಒಂದು ಸ್ವಲ್ಪ ಹೊತ್ತಿಗೆ ರಾತ್ರಿಯ ಸಂದರ್ಭದಲ್ಲಿ ಶಾಲೆಯ ಕಾಂಪೌಂಡ್ ಒಳಗಡೆನೆ ಶಾಲೆಯ ಹಿಂಭಾಗದಲ್ಲಿ ಆಕೆಯ ದೇಹ ಪತ್ತೆಯಾಗಿದೆ. ಆಕೆಯ ಬ್ಯಾಗು, ಒಂದಷ್ಟು ಚಪ್ಪಲಿ, ಆಕೆ ಬೇರೆ ಬೇರೆ ಪರಿಕರಗಳಿರ್ತಾವಲ್ಲ, ಊಟ ಗೀಟ ಅಂಥದ್ದೆಲ್ಲವೂ ಕೂಡ ಶಾಲೆಯ ಒಳಗಡೆ ಪತ್ತೆಯಾಗಿದೆ. ದೇಹ ಮಾತ್ರ ಹೊರಗಡೆ ಪತ್ತೆಯಾಗಿದೆ. ಪತ್ತೆ ಆಗ್ತಾ ಇದ್ದ ಹಾಗೆ ಎಲ್ರಿಗೂ ಕೂಡ ಸಹಜವಾಗಿ ಆತಂಕ ಜಾಸ್ತಿ ಆಗಿದೆ. ತಕ್ಷಣವೇ ಆಸ್ಪತ್ರೆಗೆ ದಾಖಲಿಸುವಂತ ಪ್ರಯತ್ನವನ್ನು ಪಡ್ತಾರೆ. ಆದರೆ ಅಷ್ಟೊತ್ತಿಗಾಗಲೇ ಆಕೆ ಪ್ರಾಣ ಹೋಗಿದೆ ಅಂತ ಹೇಳಿ ಡಾಕ್ಟರ್ ಕೂಡ ಹೇಳ್ತಾರೆ. ಅದಾದ ಬಳಿಕ ಎಲ್ರಿಗೂ ತಕ್ಷಣಕ್ಕೆ ಅನುಮಾನ ಬಂದಿದೆ ಈ ಹೆಡ್ ಮಾಸ್ಟರ್ ಮೇಲೆ. ಯಾಕಂದ್ರೆ ಆತನೇ ಕರ್ಕೊಂಡು ಹೋಗಿದ್ದ. ಆತ ಹೇಳ್ತಿದ್ದಾನೆ, ಇಲ್ಲ ನಾನು ಶಾಲೆ ಹತ್ರ ಇಳಿಸಿದ್ದೇನೆ ಅಂತ. ಆದ್ರೆ ಆ ಬಾಲಕಿಯ ಸಹಪಾಠಿಗಳು, ಶಾಲೆಯಲ್ಲಿ ಕೆಲಸ ಮಾಡುವಂಥವ್ರು, ಬೇರೆ ಟೀಚರ್ಗಳು ಎಲ್ಲರೂ ಹೇಳ್ತಿದ್ದಾರೆ, ಇಲ್ಲ ಆಕೆ ಇವತ್ತು ಶಾಲೆಗೆ ಬಂದಿಲ್ಲ, ನಾವೇನೋ ಮೈ ಹುಷಾರಿಲ್ಲ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟಿವಿ ಅಂತ. ಹಾಗೆ ಹೆಡ್ ಮಾಸ್ಟರ್ ಮೇಲೆ ಎಲ್ರಿಗೂ ಅನುಮಾನ ಇನ್ನಷ್ಟು ದಟ್ಟ ಆಗೋದಿಕ್ಕೆ ಶುರುವಾಗಿದೆ, ಈತನಿಂದಲೇ ಏನೋ ಕೃತ್ಯ ನಡೆದಿದೆ ಅಂತ. ಆದ್ರೆ ಆತ ಒಪ್ಕೊಳ್ಳೋದಕ್ಕೆ ರೆಡಿ ಇರಲೇ ಇಲ್ಲ. ಆತ ಪೊಲೀಸರಿಗೆ ಹೇಳೋದಕ್ಕೆ ಶುರು ಮಾಡ್ಕೊಳ್ತಾನೆ, ನಾನೊಂದು ಶಾಲೆಯ ಹೆಡ್ ಮಾಸ್ಟರು, ಗೌರವಾನ್ವಿತ ವ್ಯಕ್ತಿ, ನನ್ನ ಮೈ ಮುಟ್ಟಿದ್ರೆ ಹಾಗಾಗತ್ತೆ ಹೀಗಾಗತ್ತೆ ಅಂತ ಹೇಳಿ ಆತ ಪೊಲೀಸರಿಗೆ ಎಚ್ಚರಿಸುವಂತ ಕೆಲಸವನ್ನು ಮಾಡಿದ್ದಾನೆ. ಪೊಲೀಸರು ತಕ್ಷಣ ಏನ್ ಮಾಡ್ತಾರೆ ಅಂದ್ರೆ ಆತನ ಗೂಗಲ್ ಮ್ಯಾಪ್ ಅನ್ನ ಚೆಕ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಂದ್ರೆ ಯಾವ ಟೈಮಲ್ಲಿ ಆತ ಎಲ್ಲೆಲ್ಲಿ ಇದ್ದ ಅಂತೇಳಿ. ಅದನ್ನು ನೋಡಿದಂಥ ಸಂದರ್ಭದಲ್ಲಿ ಗೊತ್ತಾದಂಥ ಸಂಗತಿ ಅಂದ್ರೆ, ಆತ ಶಾಲೆಗೆ ಸರಿಯಾದ ಸಮಯಕ್ಕೆ ಬಂದಿದ್ದಾನೆ. ಬಂದಾದ ನಂತರ ಎಲ್ಲಾ ಮಕ್ಕಳು ಶಾಲೆಯಿಂದ ಹೊರಗಡೆ ಹೋದ್ರೂ ಕೂಡ ಈತ ಹೆಚ್ಚು ಕಡಿಮೆ ಸಂಜೆ ಆರೂವರೆಯಿಂದ ಏಳು ಗಂಟೆವರೆಗೂ ಕೂಡ ಶಾಲೆಯಲ್ಲೇ ಇದ್ದಾನೆ. ಯಾಕೆ ಆತ ಶಾಲೆಯಲ್ಲೇ ಇದ್ದ ಅಂದ್ರೆ, ಎಲ್ಲ ಮಕ್ಕಳು ಟೀಚರ್ಸ್ ಎಲ್ಲರೂ ಕೂಡ ಹೋದ ನಂತರ ಆಕೆಯ ದೇಹವನ್ನ ತೆಗೆದುಕೊಂಡು ಹೋಗಿ ಶಾಲೆಯ ಹಿಂಭಾಗ ಎಸ್ದು ಬಿಟ್ಟಿದ್ದಾನೆ. ಅಂದ್ರೆ ಅಲ್ಲಿವರೆಗೂ ಕೂಡ ಈತ ಶಾಲೆಯಲ್ಲೇ ಇದ್ದ. ಜೊತೆಗೆ ಇನ್ನಷ್ಟು ಬೇರೆ ಬೇರೆ ಎವಿಡೆನ್ಸ್ಗಳೆಲ್ಲವೂ ಕೂಡ ಪತ್ತೆ ಆಗೋದೇನು ಬಹಳ ಕಷ್ಟ ಆಗಲಿಲ್ಲ. ಆತನ ಕಾರ್ನಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಪರಿಶೀಲನೆ ಮಾಡಿದಾಗ ಒಂದಷ್ಟು ಸಾಕ್ಷಿಗಳೆಲ್ಲವೂ ಕೂಡ ಸಿಗುತ್ತೆ. ಸಾಕ್ಷಿ ಎಲ್ಲವನ್ನು ಕೂಡ ಇಟ್ಟು ಆತನನ್ನ ಬಾಯಿ ಬಿಡಿಸಿದ ಸಂದರ್ಭದಲ್ಲಿ ಏನೇನಾಯ್ತು ಅಂತ ಎಲ್ಲವನ್ನು ಕೂಡ ಬಾಯಿ ಬಿಟ್ಟಿದ್ದಾನೆ. ಸಾಕಷ್ಟು ದಿನಗಳಿಂದ ಆತ ಆಕೆಯ ಮೇಲೆ ಕಣ್ಣು ಹಾಕಿಬಿಟ್ಟಿದ್ದ. ಅದಾದ ಬಳಿಕ ನೀಟಾಗಿ ಪ್ಲಾನ್ ಮಾಡಿ ಆಕೆಯನ್ನ ಶಾಲೆಗೆ ಬಿಡೋದಕ್ಕೆ ಅವ್ರ ತಾಯಿ ಬರ್ತಾರೆ, ಇಂಥ ಸಂದರ್ಭದಲ್ಲಿ ಹೊರಗಡೆ ನಿಂತ್ಕೊಳ್ತಿದ್ದಾರೆ ಅನ್ನೋದು ಆತನಿಗೆ ಗೊತ್ತಿತ್ತು. ಈ ಕಾರಣಕ್ಕಾಗಿ ಆಕೆಯನ್ನ ಅದೇ ಸಂದರ್ಭದಲ್ಲಿ ತನ್ನ ಕಾರ್ನಲ್ಲಿ ಹಚ್ಕೊಂಡು ಬಂದು ಇಂಥದ್ದೊಂದು ಕೃತ್ಯವನ್ನ ಎಸಗಿಬಿಟ್ಟಿದ್ದಾನೆ. ಆತನ ಆಲೋಚನೆ ಏನಾಗಿಬಿಟ್ಟಿತ್ತು ಅಂದ್ರೆ, ಆ ಬಾಲಕಿಗೆ ನಾನು ಏನು ಬೇಕಾದ್ರೂ ಮಾಡಬಹುದು, ಆಕೆಗಂತೂ ಗೊತ್ತಾಗೋದಿಲ್ಲ, ನಾನು ಹೆಡ್ ಮಾಸ್ಟರ್ ಎನ್ನುವ ಕಾರಣಕ್ಕಾಗಿ ಆಕೆ ಸುಮ್ಮನೆ ಇರ್ತಾಳೆ ಎನ್ನುವ ರೀತಿಯಲ್ಲಿ ಆತನ ಯೋಚನೆ. ಉದಾಹರಣೆಗೆ ಈ ಮುರುಘಾಮಠದ ಕೇಸಿದೆ ನೋಡಿ, ಅಲ್ಲೂ ಕೂಡ ಹಾಗೆ. ಮುರುಘಾಮಠದ ನೀಚನಿದ್ದಾನಲ್ಲ, ಆತನು ಕೂಡ ಹಾಗೆ ಕೃತ್ಯ ಎಸಗಿದ್ದು. ಸಣ್ಣ ಸಣ್ಣ ಮಕ್ಕಳು ಏನೂ ಗೊತ್ತಾಗೋದಿಲ್ಲ, ನಾನು ಸ್ವಾಮೀಜಿ, ನಾನು ಅಪ್ಪಾಜಿ ಅಂತ ಕರೀತಿದ್ದಾರೆ, ನಾನು ಏನು ಬೇಕಾದ್ರೂ ಮಾಡಬಹುದು ಎನ್ನುವ ರೀತಿಯಲ್ಲಿ ಆತ ಕೃತ್ಯವನ್ನು ಎಸಗಿದ್ದ. ಇಲ್ಲಿ ಶಾಲೆಯ ಮೇಷ್ಟ್ರು ಕೂಡ ಹಾಗೆ ಮಾಡಿದ್ದಾನೆ. ಈಗ ಎಲ್ರಿಗೂ ಕೂಡ ಅನುಮಾನ ವ್ಯಕ್ತವಾಗ್ತಿರುವಂತ ವಿಚಾರ ಅಂದ್ರೆ, ಅಲ್ಲೆಲ್ಲ ಸಣ್ಣ ಸಣ್ಣ ಮಕ್ಕಳೇ ಓದ್ತಾ ಇರೋದು, ಯಾವ್ಯಾವ ಮಕ್ಕಳಿಗೆ ಇನ್ನ ಯಾವ್ಯಾವ ರೀತಿಯಾಗಿ ಈತ ಮೊದಲೇ ಹಿಂಸೆಯನ್ನ ಕೊಟ್ಟಿರಬಹುದು. ಒಂದಷ್ಟು ಮಕ್ಕಳಿಗೆ ಅದ್ರ ಬಗ್ಗೆ ಜ್ಞಾನ ಇರಬಹುದು, ಇನ್ನೊಂದಷ್ಟು ಮಕ್ಕಳು ಹೆದರಿ ಸುಮ್ಮನೆ ಆಗಿರ್ಬೋದು, ಇನ್ನೊಂದಷ್ಟು ಮಕ್ಕಳು ಅಯ್ಯೋ ಮೇಷ್ಟ್ರು ಇವ್ರ ವಿರುದ್ಧವೇ ನಾವೇನಾದ್ರೂ ಮಾತಾಡೋದಕ್ಕಾಗುತ್ತಾ ಎನ್ನುವ ಕಾರಣಕ್ಕಾಗಿ ಸುಮ್ಮನೆ ಇರಬಹುದು ಎನ್ನುವಂತ ಒಂದಷ್ಟು ಪ್ರಶ್ನೆ ಎಲ್ರಿಗೂ ಕೂಡ ಮೂಡ್ತಾ ಇದೆ. ಹೀಗಾಗಿ ಎಲ್ಲಾ ಮಕ್ಕಳನ್ನು ಕೂಡ ನಿಧಾನಕ್ಕೆ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮಕ್ಕಳನ್ನ ಪ್ರಶ್ನಿಸುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಒಟ್ಟಾರೆಯಾಗಿ ಈತ ಸದ್ಯ ಸಿಕ್ಕಾಕೊಂಡಿದ್ದಾನೆ, ಈತನನ್ನ ಜೈಲಿಗೆ ತಳ್ಳಲಾಗಿದೆ. ಸರಿಯಾದ ರೀತಿಯಲ್ಲಿ ಕಾನೂನು ಶಿಕ್ಷೆ ಆಗಬೇಕು ಎನ್ನುವಂತ ಒತ್ತಾಯ ಎಲ್ಲ ಕಡೆಗಳಲ್ಲೂ ಕೂಡ ಇದೀಗ ಜಾಸ್ತಿ ಆಗ್ತಾ ಇದೆ. ಆತನ ಹೆಸರು ಗೋವಿಂದನಾಥ್ ಅಂತ ಹೇಳಿ. ಇನ್ನು ಎಂತೆಂತಹ ನೀಚರು ನಮ್ಮ ನಿಮ್ಮ ನಡುವೆ ಇದ್ದಾರೋ ಗೊತ್ತಿಲ್ಲ. ಬಂಧುಗಳೇ, ಈ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡೋದಿಕ್ಕೆ ಕಾರಣ, ದಯವಿಟ್ಟು ಎಚ್ಚರಿಕೆಯಿಂದ ಇರಿ. ಅದರಲ್ಲೂ ಕೂಡ ಹೆಣ್ಣು ಮಕ್ಕಳನ್ನ ಹೆತ್ತಂತ ಪೋಷಕರು ಅದೆಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲದು. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.